ನಸೀಬ ಸುಮಾರು ಐತಿ ಗಪ್ ನಂದ. ಪ್ರೀತಿ ಮಾಡಿ ಮದ್ವೆ ಆಗ್ಬೇಕಂದ್ರ ಒಂದ್ ಹುಡುಗಿನೂ ಇಲ್ಲ. ನಾಲ್ಕ್ ತಿಂಗಳಿದ್ದಾಗ ನಮ್ಮ ಅವ್ವ ಅಪ್ಪ ಶಿವನ ಪಾದ ಸೇರ್ಬಿಟ್ಟಾರ.
ಕಲ್ಲು ಹಿಂಗ ಯಾಕೆ ಕೂತೈತೋ ಇದು? ಕರೆದ್ ಕಟ್ಟಾವ್ರಿಲ್ಲ, ತುರ್ಸಿ ಮೇವ್ ಹಾಕಾವ್ರಿಲ್ಲ. ಅದಕ್ಕೆ ಏನಂಬುದು ವಿಚಾರ ಮಾಡೋಣ ಗಪ್ಪ ಇವನ್. ಆಯ್ ಕಲ್ಲು, ಹಿಂಗ್ಯಾಕೋ ಹಿಂಗ್ಯಾಕ ಹಾದೆ?
ನಿನ್ನ ಹಾಯ್ ಅಂದೆ.
ಏ ಮಾರಾಯ, ಹಾಯ್ ಅಂದ್ರ ನಮಸ್ಕಾರ ಅನ್ನಂಗ ಇಂಗ್ಲೀಷ್ನಾಗ.
ಹಾ, ಯಾಕೆ ಹೋಲಲ್ಲ, ಕನ್ನಡ ನಾಡ್ನ್ಯಾಗ ಹುಟ್ಟಿ ಇಂಗ್ಲೀಷ್ ಮಾತಾಡ್ತಿ.
ಹಾ ಹ್ಮ್
ಇದು ಇದೋ ಮಾತಾಡಿದಿ, ಇನ್ನೊಮ್ಮೆ ಮೇರೆ ಮಾತಾಡೇತಿಳಿ ಹೆಡಕ್ ಹಿಡ್ದ ನೆಲಕ ಬಡಿತೀನಿ ಮತ್ತ.
ಇಂಗ್ಲೀಷ್ ಒಟ್ಟ ಮಾತಾಡೋಂಗಿಲ್ಲ, ಕನ್ನಡ ಮಾತಾಡ್ನೋತೇನ ಅಂದ್ರ ನನಗೆ ಗೊತ್ತಾತಳ ಇಂಗ್ಲೀಷ್ ನಿನಗೆ ಬರೋದಿಲ್ಲ ಅನ್ನಂಗ ಆತು.
ಇಲ್ಲ. ಹಾ
ಬೇಡ, ಇಂಗ್ಲೀಷ್ ಬಿಟ್ಟು ಬಿಡುನು, ಕನ್ನಡ ಮಾತಾಡ್ನು.
ಹಾ, ನಡಿ ಹಂಗಾರ. ಹಾ ನಡಿ.
ಹಾ ಬಾ, ಮುಂದ್ ಹೋಗುನ್ ಬಾ. ಒಟ್ಟ ಕನ್ನಡ ಮಾತಾಡುದಪ್ಪ, ಇಂಗ್ಲೀಷ್ ಬಿಟ್ಟ ಬಿಡುದ.
ಹಾ, ಕನ್ನಡ ಮಾತಾಡ್ಬೇಕ. ಹ್ಮ್
ಏನು ಕನ್ನಡ ಇಂಗ್ಲಿಷ ಮಾತಾಡ್ತಿರ್ಲಿ?
ಏನು ಕನ್ನಡ ನಾಡ್ನ್ಯಾಗ ಹುಟ್ಟ್ಯಾನ, ಕನ್ನಡ ಕನ್ನಡ ಮಾತಾಡ್ಬಿಟ್ಟ ಇಂಗ್ಲೀಷ್ ಮಾತಾಡತ್ತೇನ.
ನೋಡಪ್ಪ, ಇಂಗ್ಲೀಷ್ ಮಾತಾಡುದು ಅದು ನನ್ನ ಇಷ್ಟ. ಸಿಕ್ಕಾಪಟ್ಟೆ ಇಂಗ್ಲೀಷ್ ಕಲ್ತನ್ಯ ನಾನು. ಯಾವ ಕೇಳಾವಿಲ್ಲ ಹೇಳಾವಿಲ್ಲ. ನೀವು ಬೇಡ ಅನ್ನಕತ್ತಿದ ಅದನ್ನ ಮಾತಾಡ್ಕೊತ ಬರತ್ತಿದ್ವು. ಮಾತಾಡಿ ಏನಾತು ಈಗ?
ಏ ಅಂಗಡ್ಯಾಗ ಸಿಗ್ತೈತಿ ನಲವತ್ತು ರೂಪಾಯಿ ಕಿಲೋ ಬ್ಯಾಲ, ಇಂಗ್ಲೀಷ್ ಮಾತಾಡ್ತೇವ ನಿಮ್ಮ ಅವನ್.
ಹ್ಮ್ ಏ ನಿನಗ ಒಬ್ಬಗ ಬೇಯಾಕ ಬರತ್ತೆ ತಿಳಿದೇನ? ಒಂದ್ ನೂರ ಇಪ್ಪತ್ತು ರೂಪಾಯಿ ಕಿಲೋ ಗಾಣದ ಎಣ್ಣೆ, ನಮ್ಮ ತೋಟದಾಗ ಬೆಳಿತೀವಿ ಕೊಬ್ಬರಿ ಎಣ್ಣೆ. ಏನಂದೋ ನಿನ್ನ ತಲ್ಯಾಗ?
ಏ ನೀವ ಹಿಂಗ್ ತಿಳಿದವ್ರ ಬೇದಾಡ್ರಿ ಅಂದ್ರ ಹೆಂಗೋ? ಚಂಬರ್ ಬಿ ಹಾಕ್ಬೇಕ್ ನಟ್ಟ, ಹೆಚ್ಚ ಮಾತಾಡ್ರಿ ನಿಮ್ ತಲ್ಯಾಗ ಮೆಟ್ಟ.
ಏ ಇವ್ರು ಕೂಡ ಏನ್ ಮಾತು? ಏ ನೀವು ಎದಕ್ ಬಂದಾರ? ನಿಮ್ ತಗದ ನೋಡೋರು ಹೋಯ್ರೆ.
ನಡಿ ನಡಿಲಲ್ಲ.
ಫೋನ್ ಎಲ್ಲ ಕೊಡ್ತಾರ, ಕೋಣ ಎಲ್ಲಿ ಕಟ್ಲಿ ಅಂದ್ರ ಬರೋಣ ಬಾ.
ಅಯ್ಯ ಸುಗಂಧ, ಅಲ್ಲಿ ಯಾರೋ ಮಾಮಾಗಳು ಬರಾಕತ್ತಾರ ನೋಡಲ್ಲಿ.
ನೀ ಗಂಡ್ಸರ ಹೌದು ಅಲ್ವೋ?
ಅಯ್ಯ ಹಂಗ್ಯಾಕ್ ಮಾಡ್ತೀಯ ಸುಗಂಧ, ನಿನ್ ಕಣ್ಣಾಗ ನಾ ಹೆಂಗಾರಿ ಕಾಣಕತ್ತೀನಿ?
ಅಯ್ಯೋ, ನನ್ ಕಣ್ಣಿಗ ಈ ಕಡೆ ಗಂಡ್ಸು ಅಲ್ಲ, ಈ ಕಡೆ ಹೆಂಗ್ಸು ಅಲ್ಲ, ಹಂಗ್ ಕಾಣತಿ.
ಅಯ್ಯಯ್ಯ ಹಂಗ್ಯಾಕ್ ಮಾಡ್ತಿ, ಬರ್ತೇನ ಒಂದ್ ತಾಸ?
ಏನ?
ಅಯ್ಯ ಹಂಗ್ಯಾಕ್ ಮಾಡ್ತಿ, ಅರೇ ಎದ್ದ ಹಂಗ ಬಂದಾನೆ ಹಾಸಿಗೆ ಮರ್ಸ್ಲಾರ್ದ, ಯಾಕಂದ್ರ ಮರ್ಸಾಕ್ ಇಬ್ರು ಬೇಕ ಅದಕ್ಕ.
ಹಾಸಿಗೆ ಮಡಿಸ್ಲಿಕ್ಕೇನ ಇಬ್ರು ಮಂದಿ ಬೇಕಾದ್ರೆ ಇನ್ನ ಹೊಚ್ಕೊಳ್ಲಿಕ್ಕೆ ಎಷ್ಟ್ ಮಂದಿ ಬೇಕು?
ಅಯ್ಯ ಸುಗಂಧ, ನನಗ ಮಾಮಾಗಳು ಏನು ಒಬ್ರು ಏನ್ ಇಬ್ರು ರಗಡ್ ಮಂದಿ ಮಾಮಾಗಳು ಬಂದು ಜಗಳ ಆಡಿ ಹೋಕ್ಕಾರ. ಏನ ನಂದು ನೋಡಿದೇನು ಅದ ನನ್ನ ಕಾಟ.
ಹಾ, ಏನದು? ಅದೆಂತ ಕಾಟ?
ಅಯ್ಯ ಸುಗಂಧ, ಹಿಂಗ ಒಂಬತ್ತು ಫುಟ್ ಐತಿ, ಹಿಂಗ ಹದಿನೈದು ಫುಟ್ ಐತಿ.
ಅದೆಂತದ್? ಎಷ್ಟ್ ಮಂದಿ ಮಲ್ಕತೀರಿ?
ಅಯ್ಯ ಮಾಮಾಗಳ ಭಾಳ ಮಂದಿ ಬರ್ತಾರ, ಎಷ್ಟು ಮಂದಿ ಬಂದ್ರು ಕಬಡ್ಡಿ ಆಡಿ ಅಲ್ಲೇ ಮಕ್ಕೋತೀವಿ ನಾವು.
ಅಯ್ಯೋ ನಡಿ,
ಅಯ್ಯ ಹಂಗ್ಯಾಕ್ ಮಾಡ್ತಿ?
ಸುಮ್ನೆ ನಡಿತೀಯ ಏನ್ ಜಾಡ್ಸ್ಲೋ?
ಅಯ್ಯ ಸುಗಂಧ, ಮಾಮಾಗಳು ಒಟ್ಟ ಜಡ್ಸ್ತಾರತ್ ಮಾಡಿನ್ಯ, ಈಗ ನೀನು ಜಡ್ಸಾಕತ್ತಿದೇನ? ಬಾ ಬಾ.
ಅಲಿಯ ಮತ್ ಇಲ್ಲೇ ಬಂದ್ರ ಅವ್ರ.
ಈ ಕರ್ಗಾಲ ಮಕ್ಳು ಮಾತು ಗಂಟು ಬಿದ್ರ ನಮ್ಗ. ಅದು ಹೋಗ್ಲಿ ಬಿಡು ಅವ್ರನ್ನ. ಎಲ್ಲಿ ಏನದು ನೋಡಿದ್ವಿ ಇಲ್ಲ?
ನೋಡೇನ್ ಕರೆ ಸಟ್ ಆಗೋಲ್ವು.
ಸಟ್ಟ ಕುಂಡ್ರು ಅಲ್ಲೂ.
ಹ್ಮ್
ಏ ಮಾರ, ನೀನ್ ಮಾರ್ಯಾರ ಅವ್ರು ಎಡ್ಯಾರ ಹಡ್ದಾರ ಈಗ.
ಹಡ್ದಾರ್ ಕರೆ ನನಗ್ ಸಟ್ ಆಗೋಲ್ಲಲ್ಲ.
ನೋಡ್ ನೋಡ, ಯಾವ್ದ ಇದ್ರೆ ಹೇಳ ಮತ್ತೆ ನೋಡು ಮತ್ತೆ.
ನೋಡ್ ನಡಿ ಹಂಗಾರ.
ಹಾ, ಅವ್ರನ್ನ ಹೋದ್ರು ನಾನು ಅಲ್ಲಿ ಹೋಗ್ನತಿ.
ಅಲ್ಲಿ ಹೋಗೋಣ ಬಾಲ. ಹಾ ಏ ಶಾಣ್ಯ
ಏ ದಾನಿಯ, ನಿಂದ್ರಿ ಅವ್ರು ಸ್ವಲ್ಪ ನೋಡ್ಲಿ. ನಾವ ದೋಸ್ತರಂದ್ರ ಎಲ್ಲಾರು ಒಂದ.
ಹಾ
ಏನ ಇನ್ ಕಡೆ ಬೀದದಿ ಅಂತ ತಲೆಗೆ ಹತ್ಕೋಬೇಡ. ಊಟ ಅದು ಬಿಟ್ಟು ಕೂತಿ ಮತ್ತೆ ಏನ ಅದು ಹೋಗ್ಲಿ ಬಿಡು. ಈಗ ಎದಕ್ ಬಂದಾರೆ?
ತಿರ್ಗಾಡಕ
ಮತ್ತೇನ್ ತಗದ ಇಲ್ಲ?
ಊರವ್ರ ಹರ್ಗಾಡಾರ್ನು.
ನೀ ಯಾದಕ್ ಬಂದು ಅಡ್ಯಾಡಕ?
ಅಡ್ಡಾಡಕ?
ನೀನು ಕರೆದ ಕಟ್ಟಾರೆಲ್ಲ ತುರ್ಸಿ ಮೇವು ಹಾಕಾರಿಲ್ಲ ಇವ್ರಿಗೆ.
ಹಂಗನೋಲ್ಲ ಅಲ್ಲೇ ಅವ್ರ.
ಸುತ್ತ ಐದನ ಅದು ಹೋಗ್ಲಿ, ಒಂದ್ ತಗದೈತಿ ಮಾಡೋನು, ಎಲ್ಲಾರು ಕೂಡಿ ಮಾಡೋನು, ಜಗಳಾಡುವಂಗಿಲ್ಲ. ಮುಂದೆ ಹೋಗು ನೋಡ್ರಿ. ಅಲ್ಲಿ ಯಾರು ಬರಾಕತ್ತಾರು?
ಹೌದಾ?
ಹೌದು, ನಿಂದೇನ್ ತಗದು?
ಮತ್ತೇನ್ ಅವ್ರಿಗೆ ಕಾಮಿ ತಿರ್ಗಾ ಅವ್ರಿಗೆ ಏನ್ ಹೇಳಾಮದಿ? ಏನಾರು ಹೇಳಿ ಕರ್ಕೊಂಡು ಹೋಗಿ ಬಿಡುದ ಹಂಗ.
ಇನ್ನು ನಿನ್ ತಗದಲ್ಲ, ನಾನು ತಗದೈತ್ ಬಾ ಇನ್ನ.
ಹಾ, ನಿಂದು ಬೇರೆ ಐತಿ ನೀನ.
ಹಾ
ಬಾ ಬಾ ನೋಡ್.
ಏ ಪಿಂಟು, ಕಲ್ಲು ಬರಾತನ, ಹೋಗು ನಡಿ.
ಹ್ಮ್ ಬರ್ವಾಲನು ಚಲೋ ಮಾಮನ ಹಿಡ್ದತಿ. ಹೋಗು ನಡಿ. ನನಗೂ ಒಬ್ಬ ಗೆಳೆಯ ಬೇಕು, ಕಾಡು ಅಂತ ಗೆಳೆಯ ಬೇಕು. ಹೆಣ ಹೆತ್ತ ನನ್ನ ಗೆಳೆಯ ಎಲ್ಲಿ ಕೂತತ್ತೆ ಯವ್ವ? ಹೋಗು ನಡಿ.
ಪಿಂಟು, ನಾ ಕಲ್ಲುಗ್ ಮೀಟ್ ಆಗೋದ್ ಯಾರ್ ಮುಂದ್ ಹೇಳ್ಬೇಡ.
ಅಯ್ಯ ಇಲ್ಲಳ, ನನಗ ಪೈಲೆ ಗೊತ್ತಿತ್ತು, ನಾನು ಯಾರ ಮುಂದೆ ಹೇಳಿಲ್ಲ. ರಂಬೆ ಈ ವಯ್ಯಾರದ ರಂಬೆ, ಗೊಂಬೆ ನಾ ಕರ್ಪೂರದ ಗೊಂಬೆ.
ಮತ್ತೇನ್ ಸಿಗೊಂದ ಸೀಮೆಲ್ಲ ಸಟ್ ತಗೊಂಡ್ ಈ ಕಡೆ ನಡ್ದಿ?
ಯಾಕ ಮಾಮ ನಿನ್ನ ಗಂಡಸರ್ ಕಂಡ್ರ ಆಗುದಿಲ್ಲನು?
ನಿನ್ಗ್ಯಾರ ಗಂಡಸಂದ್ರ ಈಗ?
ಅಯ್ಯ ಹಂಗ್ಯಾಕ್ ಮಾಡ್ತಿ? ಬರ್ತೀಯ ಒಂದ್ ತಾಸ ಹುಂಚಿಕಾಯಿ ಬಿಡ್ಯಾಕ?
ಎದಕ್ಕ?
ಪಿಂಟು, ನೀನ್ ಸುಮ್ನಿರು. ಕಲ್ಲು, ನೀ ಹೆಂಗದಿ?
ಯಾಕ ನಾವ್ ಹೆಂಗ್ ಕಾಣತ್ತಾರ ನಿಂತಾಳ ಕಾಣುವಲ್ಲೇನ?
ಹಂಗ್ಯಾಂಗ್ ಕಾಣ್ತಾರ? ಕಾಣವ್ರ ಅಷ್ಟ ಕಾಣ್ತಾರ.
ಸುಗಂಧ, ನಾ ಆರಾಮದ, ನೀ ಆರಾಮದಿಯ?
ಆಕಾಶದಿಂದ ಮಳೆ ಬಿದ್ದರೆ ಭೂಮಿ ತಂಪಾಗುತ್ತದೆ.
ವಾ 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 ವಾ
ಆಕಾಶದಿಂದ ಮಳೆ ಬಿದ್ದರೆ ಭೂಮಿ ತಂಪಾಗುತ್ತದೆ.
ವಾ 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 ವಾ.
ಕಲ್ಲು, ನಿನ್ನ ನೋಡದಿದ್ರೆ ನನ್ಗೆ ಹೆಂಗೆಂಗೋ ಆಗುತ್ತದೆ.
ಅಯ್ಯ ಸುಗಂಧ, ನನಗ ಮುಗುಲ್ಕ್ ಮೂರಾಗ ಏನ್ ಉಳಿತೈತಿ, ನನಗೂ ಹಂಗ ಆಕೈತಿ. ಅಯ್ಯ ಬಿಡ, ಹಕ್ಕಿ ಹಾರಿದ್ರ ಚಂದ, ಚುಕ್ಕಿ ಮಿನಿಗಿದ್ರ ಚಂದ ಮಾಮ.
ವಾ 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 ವಾ
ಹಕ್ಕಿ ಹಾರಿದ್ರನ ಚಂದ, ಚುಕ್ಕಿ ಮಿನಿಗಿದ್ರ ಚಂದ ಮಾಮ.
ವಾ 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 ವಾ.
ನನ್ ಯಾರ್ ತೆಕ್ಕಿ ಬಿಡ್ತಾರಲ್ಲ ಇನ್ನೂ ಚಂದ ಮಾಮ, ಚಂದ.
ಏ ಜಾಗ ಬಿಡ್ಸ್ಬಾರು.
ಏ ಅಯ್ಯ ಹಂಗ್ಯಾಕ್ ಮಾಡ್ತೀರಿ? ನೀನಾರು ಹೇಳ ಸುಗಂಧ, ನನ್ ತೆಕ್ಕಿ ಬಿಡ್ಯಾರ ಯಾರು?
ಪಿಂಟು,
ಹ್ಮ್ ಅಯ್ಯ ಗೊತ್ತಾತ್ ಬಿಡ, ಇಂಥವ್ ಏಸ್ ಡಬ್ಬಿ ಇಂಜನ ತಳಕ್ ಹಾಕಿಲ್ಲ. ಕಲ್ಲು ಮಾಮ ಅರ್ಥ ಆತ ಇಲ್ಲೋ?
ಹ್ಮ್ ಹೇಳ. ಹೇಳದ ಹೇಳ ಲಾಲಿಯಾ,
ಈ
ಹಾ ಹೇಳು.
ಇವ್ರನ್ನೆಲ್ಲ ಕರ್ಕೊಂಡ್ ಹೋಗ, ಇನ್ನು ದಗದ್ ಚಾಲು ಆತ್ ನಂದ.
ಏ ನನಗೂ ಗೊತ್ತಾತ್ಲ ಇದ.
ಹೇಳ ಏನ್
ನಗದ ಒಂದ್ ನಗದ ಮಾಡ.
ಹೇಳ.
ಚೀಟಿ ಮ್ಯಾಲ ಕಬ್ಬ ಹೇರಾಕ್ ಹೋದಿ, ಗಾಡಿ ಬಾಂಡ್ ಆದ್ಗಲ್ನ ಕಬ್ಬ ಹೇರ್ಬೇಕ ಏನ?
ಇಲ್ಲ ಇಲ್ಲ. ಹಾ ಹಾ ಹಾ
ಏ ಬರ್ರಿ ಹೋಗುನು.
ಸಿಕ್ಕೋತತ್ತೆ ನೋಡು ಮಾಮ.
ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರಿ ಪಾಠ ಮಾಡಿ ಬನ್ನಿ. ಟ್ಯಾಂಟ ಟ್ಯಾಂಟ ಟೆ ಟೆ ಟೆಂಟ ಟೆಂಟ ಟೆ ಟೆ.
ಎಷ್ಟು ಆಡ್ತೀಯೋ ನೀ?
ಅಯ್ಯೋ ಏನ್ ಹಾಡ್ತಾನ ಕೇಳ ಸುಗಂಧ. ಕಳ್ಳ ಚಂದ ಮಾಮ ಅಂದ ಚಂದ ಪ್ರೇಮ, ಅವನನ್ನ ಮಾತನ್ನಂಬಿ ಲವ್ವಲ್ ಸಿಕ್ಕಿದ್ದು ಪಂಗ್ನಾಮ, ಲವ್ ಖುಷಿ.
ಪಿಂಟು, ಬೇರೆ ಸಿನಿಮಾ ಸಾಂಗ್ ಹಾಡ್ತೀಯಲ್ಲ, ಜಾನಪದ ಸಾಂಗ್ ಬರಲ್ವಾ?
ಓ ನನಗ ಜನಪದ ಸಾಂಗ್ ಹಿಂಗ್ ಮುಂದೆ ಹಾಡ್ತಾನ ಬಾ, ನೋಡಕ್ಕೆ ಹೆಂಗ ಹಾಡ್ತಾನ ಪರ್ಸು ಮಾಮನು.
ಹ್ಮ್. ಪಿಂಟು, ಹಾಡ್ ಹೇಳಲ್ಲ?
ಓ ಆ, ಪರ್ಸು ಕೋಲೂರು ಮಾಮ ಗೊತ್ತದ ನಿಂಗ?
ಗೊತ್ತು, ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಅಲ್ಲ, ಗೊತ್ತು.
ಹದಿನಾರು ಆಡ್ಲೆ.
ಹಾಡ್ ಹೇಳು.
ನಡುವೂರಾಗ ಕಡ್ದರ ಕಡ್ಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾಣಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಪಿಂಟು, ಸೂಪರ್ ಸೂಪರ್, ಇನ್ನೊಂದ್ ಹಾಡ್ ಹೇಳಲ್ಲ?
ಓ ಇನ್ನೊಂದು ಹಾಡ ಆಡ್ಲೆ.
ಹಾ ಹೇಳು.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ, ಹಾದಿಗೆ ಸಾವಿರ ಹುಡುಗ್ಯಾರ ಸಿಗ್ತಾರ ಡ್ರೈವರ್ಗ ಈ ಡ್ರೈವರ್ಗ. ಸುಗಂಧ, ಹೆಂಗದಾವ ಪರ್ಸು ಕೋಲೂರ್ ಮಾಮನು ಹಾಡ?
ಹಾ ಗಿಚ್ಚಿ ಗಿಲಿಗಿಲಿ.
ಹಾ ನಡಿ ಹಂಗಾರ ಹೋಗುನು.
ಹಾ.
ಅಯ್ಯ ಸುಗಂಧ, ಮಾಮ ಹೊಕ್ಕಣಂದಿದ್ ಇಲ್ಲೇ ಕೂತಾಣ.
ಹ್ಮ್
ಅಯ್ಯ ಮಾಮ ಇಲ್ಲೇ ಕೂತದೆ.
ಮಾತ್ ನೀ ಬಾ, ನನಗೆ ಗಂಟು ಬಿದ್ದಿ.
ಅಯ್ಯ ಮಾಮ ಹೊಕ್ಕಣಂದಿದ್ ಇಲ್ಯಾಕ ಬಂದ್ ಕೂತ್ಯ?
ಆ ಕರ್ಗಾಲ ಹಡ್ಸ್ಕೊಂಡ್ ಮಕ್ಕಳನ್ನ ಹೋಗಿ ಒಂದು ಹಾದಿ ಕಾಣಿಸಿ ಬಂದಾನಿ.
ಹಂಗಾತ ಮಾಮ ನನ್ನಟ್ ನೋಡ್ಲ, ನೋಡಬೇಕು ಮಾಮ, ಭಾಳ ಅರ್ಜೆಂಟ್ ಐತಿ.
ಹಾ, ನಿನ್ನ ನಾ ನೋಡುದು ಬ್ಯಾ ಬ್ಯಾರೆ ಯಾವ್ದಾರ ಸೆಟ್ ಮಾಡ್ತೀನಿ ಕುಂಡ್ರ ಒಂದಿಟ್ಟು. ಬ್ಯಾರೆ ಸೆಟ್ ಮಾಡ್ರಿ ನಡೀತ್ಲೆ.
ಬ್ಯಾರೆ ಬ್ಯಾಡ ಮಾಮ, ನನಗೆ ಅನುಕೂಲ ಆಗುದಿಲ್ಲ, ನೀನ ಬೇಕು ಮಾಮ.
ಹ್ಞೂ ಹ್ಞೂ ಏ ಸುದ್ದಿ ಆಗದ ಅದಿ ಇಲ್ಲೋ ನೀ?
ಅಯ್ಯ ಮಾಮ, ಖಾಲಿ ಇದೇನೆ ಎರಡು ತಾಸು ಹುಂಚಿಕಾಯಿ ಬಿಡ್ಯಾಕ?
ಎದಕ್ಕ? ಏ ಹುಂಚಿಕಾಯಿ ಬಿಡಿ ಮ್ಯಾಲ ತರ್ತನ ಗಪ್ನ.
ಅಯ್ಯ ಮಾಮ ಬ್ಯಾಡ.
ಇಲ್ಲ ಇಲ್ಲ, ನಾ ಬ್ಯಾರೆ ಮ್ಯಾಲ ತೊಗೊಂಡ್ ಬರ್ತೀನಿ ಅದಕ್ಕೆ.
ಅಯ್ಯ ಮಾಮ, ಅವ್ರು ಚಂದಾಗಿ ಬಡಿತಾರಲ್ಲ ನೋಡು.
ಹುಂಚಿಕಾಯಿನ ಹುಂಚಿಕಾಯಿ ಬಡಿದಟ್ಟ ಅಲ್ಲ, ಹುಂಚಿಕಾಯಿ ಆಗಿ ಹೋಗಿ ತಾಪು ಉಳಿದ್ರು ಬಿಡ ಹಂಗ ಇಲ್ಲ ಅವ್ರ.
ಹಾ ಹಾ ಹಿಂಗ ಆತಳ ಮಾಮ.
ಆ ನಮೂನಿ ಬಿಡಿತಾರ. ಆ ಅವ್ರನ್ನ ಹೇಳ್ತಾನ.
ಲಾಲು, ಕಲ್ಲು ಎಲ್ಲೋದ?
ಹೇಳ್ ನೋಡ್ ಸುಗಂಧ, ಕಲ್ಲು ನಿಷ್ಠನ ಹೇಳ್ತಾನೆ ಕೇಳಣ.
ಹ್ಮ್
ಕಲ್ಲು ಈಗಾಗಲೇ ಒಂದು ಹುಡುಗಿನ ಪ್ರೀತಿ ಮಾಡಿದ್ದ.
ಹಾ.
ಪೈಲ ಪ್ರೀತಿ ಮಾಡಿದ ಹುಡುಗಿ ಕೈ ಕೊಟ್ಟು ಹೋತದ. ಎರಡನೇ ಹುಡುಗಿನ ಪ್ರೀತಿ ಮಾಡಿದ್ದ, ಆಕೆ ಹೋದಕ್ಕೆ ಹೊಳ್ಳಿ ಬರ್ಲಿಲ್ಲ. ಈಗ ನಿನ್ನ ಪ್ರೀತಿ ಮಾಡಾಕೈತ ನಾವು ನಿಂಬದೆಲ್ಲ ನನ್ನ ಮುಂದೆ ಹೇಳ್ಯಾನವ.
ಹ್ಮ್
ಅದಕ್ಕೆ ನೋಡು, ಅವನ್ ಇಡೀ ಹಿಸ್ಟ್ರಿನ ಹೇಳ್ತಾನೆ ಕೇಳಣ. ಅವಾಗ ನನಗ ಜೀವನದ ಗೆಳಿತಾನ. ಅವೇನ ಅಂತಿಂತ ಹುಡುಗಲ್ಲ. ವಾರದಾಗ ಎರಡು ಸಲ ಚಿಕನ್ ತಿಂತಾನ ಅವ.
ಹ್ಮ್
ಚಿಕನ್ ತಿಂದ ಬಳಕ ಟ ಸಿಗರೇಟ್ ಸೇತಾನ.
ಹೌದಾ?
ಏ ಸುಮ್ ಕುಂಡ್ರ ನೀನ, ಗಪ್ಪ ಹೇಳ್ತಕ ಗಪ್ಪ ಒಂದಿಟ.
ಅಯ್ಯೋ ಹಂಗ್ಯಾಕ್ ಮಾಡ್ತೀಯ ಮಾಮ?
ಅದು ಸಿಗರೇಟ್ ಸೇದ್ಬೇಕಾರೆ ಹಂಗ ಸೇದಂಗಿಲ್ಲ ಅವ.
ಹಾ.
ದಾರು ಕುಡಿದಿತ್ತಂದ್ರ ಸಿಗರೇಟ್ ಸೇತಾನ.
ಹೌದಾ?
ಅದು ದಾರು ಹಂಗ ಕುಡಿಯಂಗಿಲ್ಲ ಅವ.
ಹಾ
ಯಾವ್ದಾರ ಹುಡುಗಿ ಪ್ರೀತಿ ಮಾಡಿತ್ತಂದ್ರ ಅಟ್ಟ ದಾರು ಕುಡಿತಾನ.
ಹಾ
ಅಬಾ ಅಬಾ ಅಬಾ, ಇನ್ನೇನ್ ಉಳ್ದೈತಿ ಸುಗಂಧ? ಹೊಯ್ಕೋತನ ಹೋಗುದ.
ಪಿಂಟು, ಇವ್ರು ಹೇಳೋದ್ ನಿಜಾನಾ?
ಸುಗಂಧ, ಇನ್ನೇನ್ ಉಳ್ದೈತಿ?
ನಾ ಇದ್ದದ ಹೇಳಿನಪ್ಪ, ಇಲ್ಲದ ಯಾಕೆ ಮಾತಾಡಕ್ ಹೋಗ್ಲಿ?
ಯಪ್ಪ ಶಿವನ, ಈಗ ಹೇಳಿ ಪಾಡೋ ಮಾಮ.
ಹ್ಮ್
ನಾಟ್ ಬಿಟ್ಟು ಹೇಳಿದ ನಮ್ ಸುಗಂಧನ ಗತಿ ಏನ?
ಏ ಈಗೆಲ್ಲ ಬಿಟ್ಟಾನಳವ. ಏ ಮದ್ವೆ ಆಗೋ ತಕ ಏನು ಹೇಳ್ಯಾನ ಅವ ನನಗ.
ಬಿಟ್ಟಾನು. ಅಯ್ಯ ಮಾಮ, ಇದನ್ನೆಲ್ಲ ಹೇಳ್ತಿ, ನೀನು ಅವನ ಜೋಡ ಕೂಡಿರ್ಬೇಕಲ್ಲ.
ಏ ಮತ್ ನಾ ಇದ್ದಾಗನ ಅವ ಅವ ಇದ್ದಾಗನ.
ನೋಡ ಸುಗಂಧ, ಇವರ ಏನ್ ಸುದ್ದದಾನ.
ಸುಗಂಧ, ನೀ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ. ಮದ್ವೆ ಆಗೋ ತಕ ನಾವ್ ಏನು ಮುಟ್ಟಂಗಿಲ್ಲ ನಾವು.
ಮದ್ವೆ ಆದ್ಮೇಲೆ?
ಅದನ್ನ ನಾ ಹೆಂಗ್ ಹೇಳಕ್ ಬರ್ತೈತಿವ, ಅವನ ಇಷ್ಟ.
ಅದ ನಮಗ್ ಕಷ್ಟ ಮಾಮ, ಅದ ನಮಗ್ ಕಷ್ಟ.
ಹಾಗಾದ್ರೆ ನಾವು ನನ್ ಮದ್ವೆ ಆಗಲ್ಲ.
ಮದ್ವಿ ಆಗುದಿಲ್ಲ ಸುಗಂಧ?
ಇಲ್ಲ.
ಅಯ್ಯ, ಹಂಗಾದ್ರ ಪಾಡತ್ತಾಳ ನನ್ನ ಕಡೆ ಅಟ್ ನೋಡ.
ಏ ಆಗುದಿಲ್ಲ ಅನ್ಬೇಡವಾ, ಆಗುದಿಲ್ಲ ಅನ್ಬೇಡ. ನೀ ನಿನ್ನೆ ನೋಡ್ದೈತಿ ಸುಮ್ಕೊಂಡ್ರ ದವಳ ಅವನ.
ಅಯ್ಯ ಮಾಮ, ಹಂಗ್ಯಾಕ್ ಮಾಡ್ತೀಯ?
ನಿನಗ ದಾರ್ಲಾ ಹುಂಚಿಕಾಯಿ ಬಡಿಯವ್ರ ಪಾಡ ಆಗ ಹೇಳಿಲ್ಲ, ನೀ ಬ್ಯಾಡ ಅಂದ್ರ ಬಿಡುದಿಲ್ಲ ಅವ್ರ.
ಯಾರ ಮಾಮ? ಅಯ್ಯ, ಪಾಡ್ ಬಿಡ್ತಾರು. ಅಯ್ಯ, ಚಲೋ ಆತರ ಮಾಮ, ಹಂಗೇನ್ ಮಾಡ್ಬೇಡ.
ಹಾ ಬಡಿಯಾಕ ಬಾಳ ಮೆಂಬರ್ ಅದಾರ ಅವ್ರ ಒಟ್ಟ.
ಹಿಂಗಾತರ ಮಾಮ.
ಹಾ ಅವ್ರನ್ನ ಹಚ್ಚುನು.
ನೋಡ್ ಸುಗಂಧ, ವಿಚಾರ ಮಾಡ.
ನಟ್ ಹೇಳ ನೀ ಅಲ್ಲಿ ನಾಚಾರ.
ನೋಡ್ ಸುಗಂಧ, ಇನ್ನಟ್ ವಿಚಾರ ಮಾಡ.
ನನ್ಗೊಟ್ಟೆ ಬೇಡ ಅಂದ್ರೆ ಬೇಡ.
ನೋಡುವ, ಇದ್ದದ್ದ ಹೇಳಾಕತ್ತೀನಿ. ಮತ್ ನಿನ್ನ ಮರ್ಜಿ. ನನ್ನ ಬಾಳೆ ನೋಡಿ ತೋಸಿ ತಟ್ಟಾಗೈತಿ. ಹೆಂಗ ಮಾಮ, ನೀ ಯಾರ ಹೇಳ ಆಕಿಗೆ.
ನಾ ಹೇಳಾಕತ್ತೇನಿ ಒಪ್ಪ, ನೀ ಯಾರು ಹೇಳ ಅವ್ನ ಜೊತೆ.
ಏನ್ ಹೇಳಿ ಹೇಳಿ ಸಾಕಾತ. ವಿಚಾರ ಮಾಡ ಯವ್ವ, ವಿಚಾರ ಮಾಡ.
ನೋಡ್ ಸುಗಂಧ, ವಾಲಿ ನಾಕ್ ಹೋಗ್ಬೇಡ.
ಹ್ಮ್
ಗಟ್ಟಿ ಮನಸ್ಸು ಮಾಡಿ ಕಿಸಿಂದ ಒಟ್ಟ ಮದ್ವಿ ಆಗುದೊಂದು ಮಾಡ.
ಹ್ಮ್ ಹ.
ಒಟ್ಟ ಈಗ ಹುಡುಗ ಬಾಳ ಚಲೋದಾನ. ಅಕಸ್ಮಾತ್ ಮದ್ವಿ ಆದ ನಂತರ ನಿನಗೇನೋ ಬ್ಯಾಡ ತಿಳಿ ತೆಗೆದು ಬಿಡ್ನು.
ಆ?